ಮಂಗಳೂರವ್ರಿಗೆ ನಿಮ್ಮ ಮೇಲೆ ಭಾರಿ ಬೇಜಾರಿದೆ, ಆಯ್ತಾ? ಸೊ ಮಂಗಳೂರವ್ರಿಗೆ ಏನು ಹೇಳ್ತೀರಾ?
ನನ್ನ ಮೇಲೆ ಯಾಕೆ ಬೇಜಾರು ಮಾಡ್ಕೋತೀರಾ? ನಮ್ದು ಸಕಲೇಶ್ಪುರ, ನೀವು ಮಂಗಳೂರಿಗೆ ಹೋಗ್ಬೇಕಂದ್ರೆ ಸಕಲೇಶ್ಪುರ ಮೇಲೆ ಹೋಗ್ಬೇಕು.
ಆ ಘಾಟಿನೇ ಇಳಿಬೇಕು ನೀವು ಅಂತ.
ಹಾಂ, ಸೊ ಘಾಟ್ ಶುರು ಆಗೋಕ್ಕಿಂತ ಮುಂಚೆ ಸಿಗೋದೇ ಸಕಲೇಶ್ಪುರ. ನಿಮ್ಗೆ ಏನೇ ಬೇಜಾರಿದ್ರು ಸಕಲೇಶ್ಪುರದಲ್ಲಿ ನಿಲ್ಸಿ ಒಂದು ಕಾಫಿ ಕುಡೀರಿ, ಎಲ್ಲ ಸರಿ ಹೋಗ್ಬಿಡುತ್ತೆ. ಸೊ ನನಗೆ ಅವ್ರಿಗೆ ಓಕೆ, ನನ್ಗೆ ಖುಷಿ ಆಗುತ್ತೆ. ಈವನ್ ಈಗ ನೋಡಿ, dhruvanth Rakshitha ಮಂಗಳೂರವರು, Maalu ಉತ್ತರ ಕರ್ನಾಟಕ, ಅವ್ರಿಗಿರೋ ಆ ಸಪೋರ್ಟ್ ನೋಡಿದ್ರೆ ನಂಗೆ ನಿಜವಾಗ್ಲೂ ಹೊಟ್ಟೆ ಉರಿ ಆಗುತ್ತೆ.
ಕರ್ನಾಟಕ.
ನಾನೇನಾದ್ರೂ ಅಲ್ಲಿ ಹುಟ್ಟಿದ್ರೆ ನಾನು ಇನ್ನೂ ಎಷ್ಟು ಚೆನ್ನಾಗಿ ಇಷ್ಟಪಡೋರೇನೋ ಅಂತ. ನಮ್ಗೆ ಆ ಒಂದು ರೀಜನ್ ಸಪೋರ್ಟ್ ಅಂತೂ ಇಲ್ವೇ ಇಲ್ಲ. ಅಂದರೆ ಆ ಭಾಗದ ಜನ ಇಲ್ಲಿಯವರು ನಮ್ಮವರು ಅಂದ್ಕೊಂಡು ಅವ್ರು ಇದು ಮಾಡ್ತಾರೆ. ಓಕೆ, ಅವ್ರಿಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಹೌದು, Rakshitha ವಿಚಾರದಲ್ಲಿ ಸ್ಟಾರ್ಟಿಂಗು ನಮ್ಮ ಕಡೆಯಿಂದ ತಪ್ಪಾಗಿದೆಯಾ? ಖಂಡಿತ ತಪ್ಪಾಗಿದೆ, ನಾವು ಅದನ್ನು ಕ್ಷಮೆ ಕೇಳಿದ್ದೀವಿ. ಇನ್ನೊಂದು, ಆ ತಪ್ಪಾಗಿದ್ದಕ್ಕೆ ಅವಳು ಹೈಲೈಟ್ ಆಗಿದ್ದು ಅಲ್ವಾ? ಫಸ್ಟ್ನೇದು ನಾನು ಅವಳು ಆಚೆ ಕಳಿಸಿದ್ದಕ್ಕೆ ಹೈಲೈಟ್ ಆದ್ಲು, ಗೆಜ್ಜೆ ಅಲ್ಲಾಡಿಸಿ ಅವಳು ಹೀರೋಯಿನ್ ಆದ್ಲು. ಆಮೇಲೆ ನಮ್ಮ ಸುದ್ದಿಯವ್ರು ಏನು ಅಂದರು ಅದಕ್ಕೂ ಇದಾದ್ಲು. ಸೊ ಹೈಲೈಟ್ ಆಗಿದ್ದಾಳೆ ತಾನೇ, ಡೈರೆಕ್ಟ್ ಆಗಿ.
ನಾವೇ ಬೆಳೆಸಿದ್ದು ನಿಮ್ಮ ಹುಡುಗಿನ.
ಸೊ ಒಂಥರ ನಾವು ವಿಲನ್ ಆಗೋರ್ನ ಹೀರೋಯಿನ್ ಮಾಡಿದೀವಿ ಅಂದರೆ ಒಂದು ಖುಷಿ ಪಡಬೇಕು. ಸೊ ಜೋಕ್ಸ್ ಅಪಾರ್ಟ್, ಅದು ಏನು ತಪ್ಪಾಗಿದೆ ಅದಕ್ಕೆ ಕ್ಷಮೆ ಕೇಳಿದ್ದೀವಿ. ಕ್ಷಮಿಸೋದು ಅದು ಭಾಳ ದೊಡ್ಡ ಗುಣ ಆಗಿರ್ಬೇಕು. ಅವಳು ಕ್ಷಮಿಸಿದ್ದಾಳೆ, ನಾವು ಸುದೀಪ್ ಸರಿಂದ ವಾರ್ನಿಂಗ್ ಎಲ್ಲ ತೊಗೊಂಡು ನಾವು ಬದಲಾಗಿದ್ದೀವಿ. ಅದಾದ್ಮೇಲೂ ನಾವು ಅವಳ ಜೊತೆ ಚೆನ್ನಾಗಿ ಮಿಂಗಲಾಗಿ ಹೋಗೋಣ ಅಂದರೆ ಅವಳೊಂಥರ ಆಟ ಹಾಳು ಮಾಡೋದು, ತುಂಬ ಜೋರು, ಹೆಂಗೆಂಗೋ ಆಡೋದು, ನನ್ಗೆ ಅದು ಇಷ್ಟ ಆಗಲ್ಲ. ಈಗಲೂ ನನ್ಗೆ ಆಟ ಅಂತ ಬಂದಾಗ ಪರ್ಸ್ನಲಿ ಅವಳು ನನಗೆ ಇಷ್ಟ ಆಗಲ್ಲ. ಸೊ ಜನಕ್ಕೆ ಏನು ಆ ವಿಚಾರದಿಂದ ಬೇಜಾರಾಗಿದೆ, ಅದಕ್ಕೆ ನಾವು ಸಾರಿ ಕೇಳಿದ್ದೀವಿ, ಅದು ಓಕೆ. ಅದರ ಆಚೆಗೆ I don't know, dhruvanth ಹಾಗೇನೆ. ನಾನು ಆ್ಯಕ್ಚುಲಿ ಅವ್ರ ಆಟನೂ ಅಪ್ರಿಷಿಯೇಟ್ ಮಾಡ್ತೀನಿ. ಅಲ್ಲಿ ಮನೆಯಲ್ಲಿ ಎಷ್ಟೋ ಜನ ಏನೂ ಮಾಡ್ದಲೇ ಇರೋದಕ್ಕಿಂತ ಅಟ್ಲೀಸ್ಟ್ ಏನೋ ಮಾಡ್ತಿದ್ದಾನೆ dhruvanth.
ಮಾಡ್ತಾ ಇದಾರೆ.
ನನಗೆ ಆಸ್ತಿ ಹೊಡಿಯೋದಕ್ಕೆ Ashvini ಜೊತೆ ಅಲ್ಲ, ಆಸ್ತಿ ಹೊಡಿಯೋದಕ್ಕಲ್ಲ, ಆಸ್ತಿ ಇದೆ ಅಂತ ಅಂತೇನೋ.
ಹೌದು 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 ಹೌದು. ದುಡ್ಡು ಮಾಡಿ ಹಾ ಸಮಥಿಂಗ್.
ಸೊ ಅದೇನೇ ಹೇಳಲಿ, what ever, ನಾನು ಒಬ್ಬ ಕಂಟೆಸ್ಟೆಂಟ್ ಆಗಿ ನೋಡಿದ್ರೆ ಅಟ್ಲೀಸ್ಟ್ ಏನೋ ಒಂದು ಹೇಳ್ಕೊಂಡು ಏನೋ ಒಂದು ಸೌಂಡ್ ಮಾಡ್ತಿದ್ದಾನೆ, ಏನೋ ಒಂದು ಕ್ರಿಯೇಟ್ ಮಾಡ್ತಾ ಇದ್ದಾನೆ, ನಮ್ಮನ್ನ ಏನೋ ಆಡ್ತೀವಿ ಅಂತ ದಬಾಕ್ತೀವಿ ಅಂತ ಒಳಗಡೆ ಕಳಿಸ್ದಾಗ ಏನೋ ಒಂದು ದಬಾಕ್ತಿದ್ದಾನೆ ಅನ್ನೋದ್ರ ಬಗ್ಗೆ ಕಂಟೆಸ್ಟೆಂಟ್ ಆಗಿ ನಾನು ಅವನನ್ನಾಗಲಿ ರಕ್ಷಿತನಾಗಲಿ ಇಬ್ಬರೂ ಅಪ್ರಿಷಿಯೇಟ್ ಮಾಡ್ತೀನಿ. ಕಂಟೆಸ್ಟೆಂಟ್ ಹೊರತಾಗಿ ಅವನಂದ್ರೆ ಡಾಮಿನೇಟ್ ಮಾಡಕ್ಕೆ ಬಂದರೆ ನಮ್ಮ ಕೈಲಿ ಆಗಲ್ಲ, ನಾವು ಬಗ್ಗಲ್ಲ. ನೀವು ಹಿಂಗೆ ಇರಬೇಕು ಅಂದರೆ ಎಕ್ಸ್ಪೆಕ್ಟ್ ಮಾಡ್ತಾನೆ. ಈಗ ನಾವಿಬ್ರು ಫ್ರೆಂಡ್ ಆದರೆ ತುಂಬ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದು ಇರಲ್ಲ ಆ ಫ್ರೆಂಡ್ಶಿಪ್ಪು. ತುಂಬ ಎಕ್ಸ್ಪೆಕ್ಟೇಷನ್ಸ್ ಇರಬಾರ್ದು. ನಾನು ಆಚೆ ಬಂದಮೇಲೆ ಕೆಲವೊಂದು ನೋಡ್ತಾ ಇದ್ದೀನಿ, ಮಲ್ಲಮ್ಮ ಅವರು ಜೊತೆಗಿದ್ದ ಓಕೆ, ಮಲ್ಲಮ್ಮಂಗೆಲ್ಲ ಗೈಡ್ ಮಾಡ್ತಾ ಇದ್ದಾನೆ ಅಂತ ಅದು ಸಿಂಪತಿ ಕಾರ್ಡ್ ಅಂತ ಆಚೆ ಕಡೆ ಪೋರ್ಟ್ರೇ ಆದ್ರೂ ನಾವೇನು ತಲೆ ಕೆಡಿಸ್ಕೊತಿಲ್ಲ, ಅವ್ರ ಇಷ್ಟ ಅದು, ಅವ್ರ ಆಟ ಅದು ಅಂತ. ಬಟ್ ಆಚೆ ಬಂದಮೇಲೆ ಉತ್ತಮ ಕೊಡೋದನ್ನ, ಅಲ್ಲಮ್ಮ ನನಗೆ ಉತ್ತಮ ಕೊಡಲಿಲ್ಲ, ನನಗೆ ಸೂರಜ್ಗೆ ಅಂತಾರೆ ಅಣ್ಣ ಅಂತ ಅಳ್ತಾ ಇದ್ದಾನೆ. ನೀನು ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀಯಾ? Suraj ಏನೋ ಆಟ ಬಿಟ್ಕೊಟ್ಟು ಸೆಲ್ಫ್ಲೆಸ್ ಆಗಿ ಆಡ್ದ ಅಂದಾಗ ನಾನು ಉತ್ತಮ ಕೊಟ್ಟಾಗ ಅವ್ರಿಗೆ ಅನ್ಸಿದ್ರೆ ಅವ್ರು ಕೊಡ್ಲಿ ಬಿಡು, ಹಂಗೆ ಕಂಟ್ರೋಲ್ ಮಾಡೋದು ನನ್ಗೆ ಇಷ್ಟ ಆಗಲ್ಲ. ಸೊ ನನ್ಗೆ ಏನು ಅನ್ಸಿದ್ಯೋ ಅದನ್ನು ನಾನು ಹೇಳಿದ್ದೀನಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.